ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: Pandit Deen Dayal Upadhyaya poverty free village scheme, Pandit Deen Dayal Upadhyaya poverty free village scheme ಜಾರಿಗೆ ತಂದಂಥ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ಏನಿದು ಯೋಜನೆ ಅಂತ ಕೇಳಿದ್ರೆ, ಬಡ ಕುಟುಂಬಗಳಿಗೆ ಬಡ ಕುಟುಂಬಗಳಿಗೆ ಧನ ಸಹಾಯ ಮಾಡುವಂಥ ಒಂದು ಯೋಜನೆ, ಜೊತೆ ಜೊತೆಗೆ ಉದ್ಯೋಗ ಕಲ್ಪಿಸುವ ಯೋಜನೆಯಾಗಿದೆ. ಉದ್ಯೋಗ ಕಲ್ಪಿಸುವಂಥ ಒಂದು ಪ್ರಮುಖವಾದ ಯೋಜನೆ Pandit Deendayal Upadhyaya poverty free village scheme ಅನ್ನುವಂಥ ಯೋಜನೆ. ಇದರ ಜೊತೆಗೆ ಬಡ ಬಡತನ ರೇಖೆಗಿಂತ ಮೇಲೆ ಬಂದಿರುವಂತಹ ಒಂದು ಕುಟುಂಬಗಳಿಗೆ ಇಪ್ಪತ್ತೊಂದು ಸಾವಿರ ರು ಧನ ಸಹಾಯವನ್ನು ಕೂಡ ಇದು ಒಳಗೊಂಡಿದೆ. ಹದಿನೇಳನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ಯಾವ ದೇಶದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಬ್ರೆಜಿಲ್ನಲ್ಲಿ ಆಯೋಜಿಸಲಾಗಿತ್ತು. ಬ್ರೆಜಿಲ್ ದೇಶದ ರಿಯೋ ಡಿ ಜನೈರೋನಲ್ಲಿ ರಿಯೋ ಡಿ ಜನೈರೋನಲ್ಲಿ ಹದಿನೇಳನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ಆಯೋಜಿಸಲಾಗಿತ್ತು. ಇತ್ತೀಚೆಗೆ ಎಲಾನ್ ಮಸ್ಕ್ ಅಮೆರಿಕದಲ್ಲಿ ಘೋಷಿಸಿದ ರಾಜಕೀಯ ಪಕ್ಷದ ಹೆಸರೇನು? ಸರಿಯಾದ ಉತ್ತರ America party. So Elon Musk ಇದಾರಲ್ಲ, ಇವರು ಅಮೆರಿಕದಲ್ಲಿ ಅಮೆರಿಕ ಪಾರ್ಟಿ ಅನ್ನುವಂತಹ ಒಂದು ರಾಜಕೀಯ ಪಕ್ಷವನ್ನು ಘೋಷಣೆ ಮಾಡಿದರು. ಮೈಕ್ರೋಸಾಫ್ಟ್ ಕಂಪನಿಯು ಇತ್ತೀಚೆಗೆ ಯಾವ ದೇಶದಲ್ಲಿ ತನ್ನ ವ್ಯವಹಾರವನ್ನು ನಿಲ್ಲಿಸಿತು? ಸರಿಯಾದ ಉತ್ತರ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದಲ್ಲಿ ತನ್ನ ಎಲ್ಲ ವ್ಯವಹಾರಗಳನ್ನ ಸ್ಟಾಪ್ ಮಾಡ್ತು Microsoft company. So Microsoft company ಬಗ್ಗೆ ಹೇಳೋದಾದ್ರೆ, ಮೈಕ್ರೋಸಾಫ್ಟ್ ಕಂಪನಿ ಪ್ರಪಂಚದ ಒಂದು ಉನ್ನತವಾದಂತಹ ಸಾಫ್ಟ್ವೇರ್ ಕಂಪನಿಯಾಗಿದೆ. ಸೊ ಮೈಕ್ರೋಸಾಫ್ಟ್ ಕಂಪನಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ನಾಲ್ಕರಂದು ಸ್ಥಾಪನೆ ಆಯಿತು. ಏಪ್ರಿಲ್ ನಾಲ್ಕರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ವಾಷಿಂಗ್ಟನ್ ಡಿ ಸಿಯಲ್ಲಿ. ವಾಷಿಂಗ್ಟನ್ ಡಿ ಸಿಯಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಇದರ ಸಿಇಒ ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮೈಕ್ರೋಸಾಫ್ಟ್ನ ಪ್ರಸ್ತುತ ಸಿಇಒ ಯಾರು ಕೇಳಿದ್ರೆ ಸತ್ಯ ನಾದೆಲ್ಲ. ಸತ್ಯ ನಾಡೆಲ್ಲ. ಸೊ ಎಲ್ಲ ಅಂಶಗಳು ಪ್ರಮುಖವಾಗಿರುತ್ತೆ. ಭಾರತದ ಮೊದಲ ಟ್ರಾನ್ಸ್ಜೆಂಡರ್ ಆಸ್ಪತ್ರೆಯನ್ನು ಎಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ. ಹೈದರಾಬಾದ್ನಲ್ಲಿ ಭಾರತದ ಮೊಟ್ಟ ಮೊದಲ ಟ್ರಾನ್ಸ್ಜೆಂಡರ್ ಸ್ಪೆಷಲ್ ಹಾಸ್ಪಿಟಲ್ ಅನ್ನು ತೆರೆಯಲಾಯಿತು. ಇದರ ಹೆಸರೇನು ಕೇಳಿದ್ರೆ ಸಬರಂಗ್ ಕ್ಲಿನಿಕ್ ಅಂತೇಳಿ. ಸಬರಂಗ್ ಕ್ಲಿನಿಕ್. ಈ ರೀತಿ ಕೂಡ ಪ್ರಶ್ನೆ ಬರ್ಬೋದು. ಏನು ಕೇಳಿದ್ರೆ, ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಮೊಟ್ಟ ಮೊದಲ ಟ್ರಾನ್ಸ್ಜೆಂಡರ್ ಆಸ್ಪತ್ರೆಯನ್ನು ಯಾವ ಹೆಸರಿನಿಂದ ತೆರೆಯಲಾಯಿತು ಅಂತ ಕೇಳಿದ್ರೆ ಸಬರಂಗ್ ಕ್ಲಿನಿಕ್ ಅಂತ ಗೊತ್ತಿರಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಯಾವ ದೇಶದ ಅತ್ಯಂತ ಉನ್ನತ ನಾಗರಿಕ ಪುರಸ್ಕಾರವಾದ Office of the Order of the Star ಪ್ರಶಸ್ತಿ ದೊರೆಯಿತು? Office of the Order of the Star ಎನ್ನುವಂಥ ಅವಾರ್ಡ್. ಸೊ ಇದು ಆ ದೇಶದ ಅತ್ಯುನ್ನತ ಹೈಯೆಸ್ಟ್ ಸಿವಿಲಿಯನ್ ಆನರ್ ಕೂಡ ಹೌದು. ಯಾವ ದೇಶದ್ದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಘಾನಾ ದೇಶದ್ದು. ಸೊ ಘಾನಾ ದೇಶದ ಅಧ್ಯಕ್ಷರಾದಂತಹ ಜಾನ್ ಮಹಾಮಾ ಘಾನಾ ದೇಶದ ಅಧ್ಯಕ್ಷರಿವರು. ಇವರು ಈ ಪ್ರಶಸ್ತಿಯನ್ನ ನರೇಂದ್ರ ಮೋದಿ ಅವರಿಗೆ ಆನರ್ ಮಾಡಿದ್ರು, ಕೊಟ್ಟರು. I C ಸಿಯ ನೂತನ ಸಿ ಇ ಒ ಆಗಿ ಆಯ್ಕೆಯಾದವರು. I C C International Cricket Council. So ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Sanjog Gupta. Option B is the right answer, Sanjog Gupta. I C ಸಿಯ ಬಗ್ಗೆ ಹೇಳೋದಾದ್ರೆ I C C International Cricket Council ಏನಿದೆ, ಇದು ಹದಿನೈದು ಜೂನ್ ಹದಿನೈದು ಜೂನ್ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸ್ಥಾಪನೆ ಆಯಿತು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಯು ಎ ಇನಲ್ಲಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಜೈ ಶಾ, ಚೇರ್ಪರ್ಸನ್ ಅಥವಾ ಚೇರ್ಮನ್ ಅಥವಾ ಅಧ್ಯಕ್ಷರು. ಇತ್ತೀಚೆಗೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಹೆಸರನ್ನು ಬದಲಿಸಿ ಯಾವ ಪ್ರಧಾನಮಂತ್ರಿ ಹೆಸರನ್ನು ಇಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ, ಮನಮೋಹನ್ ಸಿಂಗ್ ಅವರ ಹೆಸರನ್ನು ಇಡಲಾಯಿತು. ಸೊ ಮನಮೋಹನ್ ಸಿಂಗ್ ಅವರ ಬಗ್ಗೆ ಹೇಳೋದಾದರೆ ಇವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಭಾರತದ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಇವರು ಆರ್ಥಿಕ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವರಿಗೆ ಪದ್ಮ ವಿಭೂಷಣ್ ಅವಾರ್ಡ್ ಆಗಿತ್ತು. ಪದ್ಮ ವಿಭೂಷಣ್ ಅವಾರ್ಡ್ ಆಗಿತ್ತು. ಇವರು ಮನಮೋಹನ್ ಸಿಂಗ್ ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮಾಜಿ ಗವರ್ನರ್ ಕೂಡ ಹೌದು. ಮ್ಯಾನೇಜ್ಮೆಂಟ್ ಎಫೆಕ್ಟಿವ್ನೆಸ್ ಅಸೆಸ್ಮೆಂಟ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ. ಕೇರಳ ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿರುವಂಥದ್ದು ಕರ್ನಾಟಕ. ಇನ್ನು ಮೂರನೇ ಸ್ಥಾನದಲ್ಲಿರುವಂಥದ್ದು ಪಂಜಾಬ್. ಏನಿದು ಕೇಳಿದ್ರೆ Management Effectiveness Assessment Index two thousand twenty five first ಪ್ಲೇಸಲ್ಲಿರೋದು ಕೇರಳ.
ಕಾಮನ್ವೆಲ್ತ್ ಪೀಸ್ ಅಂಬಾಸಿಡರ್ ಆಗಿ ಆಯ್ಕೆಯಾದಂತಹ ಸುಕನ್ವಾ ಸುಕನ್ಯಾ ಸೋನೋವಾಲ್ ಯಾವ ರಾಜ್ಯದವರು? ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕಾಮನ್ವೆಲ್ತ್ ಪೀಸ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದ್ರೆ ಸುಕನ್ಯಾ ಸೋನೋವಾಲ್ ಅಂತ ಗೊತ್ತಿರಲಿ. ಸೊ ಪ್ರಶ್ನೆ ಈ ಪ್ರಶ್ನೆ ಏನು ಕೇಳಿದ್ರೆ, ಇಲ್ಲಿನ ಪ್ರಶ್ನೆ ಏನು ಕೇಳಿದ್ರೆ ಇವರು ಯಾವ ರಾಜ್ಯದವರು ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ, ಇವರು ಅಸ್ಸಾಂ ರಾಜ್ಯದವರು. ಸೆಬಿ ಇದರ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? Security and Exchange Board of India SEBI ಇದರ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸುನಿಲ್ ಜಯವಂತ ಕದಂ. ಸುನಿಲ್ ಜಯವಂತ ಕದಂ. ಸೊ ನಾವು ಸೆಬಿಯ ಬಗ್ಗೆ ಮಾತಾಡೋದಾದ್ರೆ ಸೆಬಿ ಇದೆಯಲ್ಲ, ಈ ಸೆಬಿ ಸಾವಿರದ ಒಂಬೈನೂರ ಎಂಬತ್ತೆಂಟು ಏಪ್ರಿಲ್ ಹನ್ನೆರಡರಂದು ಸ್ಥಾಪನೆ ಆಯಿತು ಸೆಬಿ. ಸೆಬಿಯ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಸೆಬಿನ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಸೆಬಿಯ ಪ್ರಮುಖರು ಯಾರು ಕೇಳಿದ್ರೆ ತುಹಿನ್ ಕಾಂತಾ ಪಾಂಡೆ. ತುಹಿನ್ ಕಾಂತಾ ಪಾಂಡೆ ಇವರು ಸೆಬಿಯ ಪ್ರಮುಖರು. ಹಾಲಿವುಡ್ನ ವಾಕ್ ಆಫ್ ಫೇಮ್ ಆನರ್ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ Deepika Padukone. Option B is the right answer. Mahayogi Guru Gorakhnath AYUSH university ಎಲ್ಲಿ ಉದ್ಘಾಟಿಸಲಾಯಿತು? ಸರಿ ಉತ್ತರ ಇದನ್ನು ಗೋರಖಪುರದಲ್ಲಿ ಉದ್ಘಾಟಿಸಲಾಯಿತು. ಎಲ್ಲಿದೆ ಕೇಳಿದ್ರೆ ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಕ್ಯೂ ಆರ್ ಆಧಾರಿತ digital house address system, Q R ಆಧಾರಿತ ಡಿಜಿಟಲ್ ಹೌಸ್ ಅಡ್ರೆಸ್ ಸಿಸ್ಟಮ್ ಜಾರಿ ಮಾಡಿದ ನಗರ ಯಾವುದು? ಸರಿಯಾದ ಉತ್ತರ Indore. Option B is the right answer. Raj Bhavan Annadhana ಯೋಜನೆ, ಅನ್ನದಾನ ಅಲ್ಲ ಇದು, ಅನ್ನಧನ, ರಾಜಭವನ ಅನ್ನಧನ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಗೋವಾ ರಾಜ್ಯ. Option C is the right answer. Kho Kho Federation of India ಇದರ ನೂತನ ಅಧ್ಯಕ್ಷರು ಯಾರು? ಖೋಖೋ ಫೆಡರೇಷನ್ ಆಫ್ ಇಂಡಿಯಾದ ನೂತನ ಅಧ್ಯಕ್ಷರು ಸುಧಾಂಶು ಮಿತ್ತಲ್. ಸೊ ಖೋಖೋ ಫೆಡರೇಷನ್ ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಖೋಖೋ ಫೆಡರೇಷನ್ ಆಫ್ ಇಂಡಿಯಾ ಇದು ಶುರುವಾಗಿದ್ದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ದೆಹಲಿಯಲ್ಲಿ. ಖೋಖೋದ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಂಶ ಏನು ಕೇಳಿದ್ರೆ ಪ್ರಸ್ತುತ ಪುರುಷರ ಖೋಖೋ ಟೀಮ್ನ ಕೋಚ್ ಯಾರು ಅಂತ ಕೇಳಿದ್ರೆ ಅಶ್ವಿನಿ ಕುಮಾರ್ ಶರ್ಮಾ.
ಅಶ್ವಿನ್ ಕುಮಾರ್ ಶರ್ಮಾ. ಹಾಗಾದರೆ ಮಹಿಳಾ ಖೋಖೋ ತಂಡದ ಕೋಚ್ ಯಾರು ಕೇಳಿದ್ರೆ Sumita Bhatia. Sumita Bhatia. Mental health award ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿ ಉತ್ತರ Saima Wazed. Option C is the right answer. Shakti Bhatt prize ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Zara Chaudhary. Option A is the right answer. Jennifer Simons ಅವರು ಯಾವ ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ಜೆನಿಫರ್ ಸೈಮನ್ಸ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಸುರಿನಾಮ್. ಸುರಿನಾಮ್ ದೇಶದ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಜೆನಿಫರ್ ಸೈಮನ್ಸ್ ಆಯ್ಕೆಯಾದರು. ಸುರಿನಾಮ್ ದೇಶದ ಬಗ್ಗೆ ಹೇಳೋದಾದ್ರೆ ಸುರಿನಾಮ್ ಸುರಿನಾಮ್ ದೇಶದ ಬಗ್ಗೆ ಹೇಳೋದಾದ್ರೆ ಸುರಿನಾಮ್ನ ರಾಜಧಾನಿ ಪಾರಮರಿಬೋ. ಪಾರಮರಿಬೋ ರಾಜಧಾನಿ. ಹಾಗೆಯೇ ಇದರ currency Surinamian dollar currency. BRICS ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತಾರನ್ನು ಆಯೋಜನೆ ಮಾಡುವ ದೇಶ ಯಾವುದು? ಸರಿ ಉತ್ತರ Bharat. Option is the right answer. ಭಾರತದ ಮೊದಲ ಖಾಸಗಿ ಇಂಟರ್ನೆಟ್ ಸರ್ವಿಸ್ ಉಪಗ್ರಹವನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿ ಉತ್ತರ Ananth Technologies. Option is the right answer. ಯಾವ ರಾಜ್ಯವು ಬಡ ಮಹಿಳೆಯರಿಗಾಗಿ ಡಿಜಿ ಲಕ್ಷ್ಮಿ ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಏನಿದು ಯೋಜನೆ ಕೇಳಿದ್ರೆ ನಗರದಲ್ಲಿರುವಂತಹ ಬಡ ಮಹಿಳೆಯರಿಗೆ ಇರುವಂಥ ಒಂದು ಯೋಜನೆ ಇದು. ನಗರದ ಬಡ ಮಹಿಳೆಯರು. ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆ ಅಭಿವೃದ್ಧಿಪಡಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Madhya Pradesh. Option D is the right answer. ಏನಿದು ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆ ಅಂತ ಕೇಳಿದ್ರೆ ಈ ಯೋಜನೆ ಮೂಲಕ ರೂರಲ್ ವಿಲೇಜಸ್, ಹಳ್ಳಿಗಳನ್ನು ಅಭಿವೃದ್ಧಿಪಡಿಸುವುದು. ಹದಿನಾಲ್ಕನೇ ದಲಾಯಿ ಲಾಮಾ ಇವರ ನೂತನ ಆತ್ಮಕಥೆಯ ಹೆಸರೇನು? ಸರಿಯಾದ ಉತ್ತರ ಎಟರ್ನಲ್ ಲೈಟ್. ಎಟರ್ನಲ್ ಲೈಟ್ ಪ್ರಶ್ನೆ ಈ ರೀತಿಯೂ ಕೂಡ ಕೇಳ್ಬೋದು. ಹದಿನಾಲ್ಕನೇ ದಲಾಯಿ ಲಾಮಾ ಅವರ ನೂತನ ಆತ್ಮಕಥೆ ಎಟರ್ನಲ್ ಲೈಟ್ ಬರೆದವರು ಯಾರು ಅಂತೇಳಿ ಅರವಿಂದ ಯಾದವ್, ಗೊತ್ತಿರಲಿ, ಅರವಿಂದ ಯಾದವ್.
ಸವಿಹಾ ಖಾನ್ ಈ ಕೆಳಗಿನ ಯಾವ ಸಂಸ್ಥೆಯ ಸಿ ಒ ಒ ಮುಖ್ಯಸ್ಥರಾಗಿ ಆಯ್ಕೆಯಾದರು? ಸವಿಹಾ ಖಾನ್. ಸರಿಯಾದ ಉತ್ತರ ಆಪಲ್ ಕಂಪನಿದು. ಸೊ ಆಪಲ್ ಕಂಪನಿ ಬಗ್ಗೆ ಹೇಳೋದಾದರೆ ಆಪಲ್ ಕಂಪನಿ ಕೇಂದ್ರ ಕಚೇರಿ ಇರೋದು ಅಮೇರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ. ಕ್ಯಾಲಿಫೋರ್ನಿಯಾ. ಈ ಆಪಲ್ ಕಂಪನಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಆಪಲ್ ಕಂಪನಿಯ ಪ್ರಸ್ತುತ ಸಿಇಒ ಇಂಪಾರ್ಟೆಂಟ್ ಇದೆ, ಯಾರು ಕೇಳಿದ್ರೆ ಟಿಮ್ ಕುಕ್ ಇದರ ಪ್ರಸ್ತುತ C E O. Asian para archery championship ಇದರಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಭಾರತ ಒಂಬತ್ತು ಪದಕವನ್ನು ಪಡ್ಕೊಳ್ತು. ಭಾರತ ಇದರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹಾಗಾದರೆ ಫಸ್ಟ್ ಪ್ಲೇಸಲ್ಲಿರೋದು ಯಾರು ಕೇಳಿದ್ರೆ ಚೈನಾ. ಜಾ ಮಾತಾ ಎಂಬ ಜಂಟಿ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಿತು? ಸರಿಯಾದ ಉತ್ತರ ಭಾರತ ಮತ್ತು ಜಪಾನ್ ದೇಶದ ನಡುವೆ ನಡೆಯಿತು. ಭಾರತ ಮತ್ತು ಜಪಾನ್ನ ಕೋಸ್ಟ್ ಗಾರ್ಡ್ ಮಿಲಿಟರಿ ಆಫೀಸರ್ಸ್ ಇದರಲ್ಲಿ ಭಾಗವಹಿಸಿದ್ರು. ಇದು ಎಲ್ಲಿ ನಡೀತು ಕೇಳಿದ್ರೆ ಚೆನ್ನೈನಲ್ಲಿ. ಈ ಕೆಳಗಿನ ಯಾವ ದೇಶದಲ್ಲಿ ಆಫ್ರಿಕಾದ ಅತ್ಯಂತ ದೊಡ್ಡ hydro electric power plant dam ಅನ್ನು ನಿರ್ಮಿಸಲಾಯಿತು? ಸರಿ ಉತ್ತರ ಇಥಿಯೋಪಿಯಾದಲ್ಲಿ. Option A the right answer. ಇಥಿಯೋಪಿಯಾದಲ್ಲಿ ಇದನ್ನು ಬ್ಲೂ ನೈಲ್ ನದಿಯ ಮೇಲೆ ಅಡ್ಡಲಾಗಿ ಕಟ್ಟಲಾಗಿದೆ. ಫಿಡೆ ವುಮೆನ್ಸ್ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Divya Deshmukh. Option D is the right answer. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಮಹಿಳೆ. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಮಹಿಳೆ ದಿವ್ಯಾ ದೇಶ್ಮುಖ್. ಈ ಸೆಷನ್ ಕೊನೆಯ ಪ್ರಶ್ನೆ ಇರುತ್ತಿದೆ, ದೇಶದ ಅತ್ಯಂತ ವಯಸ್ಸಾದ ಆನೆ ಇತ್ತೀಚೆಗೆ ನಿಧನ ಹೊಂದಿದ್ದು ಅದರ ಹೆಸರೇನು? ಆಪ್ಷನ್ಸ್ ಈ ರೀತಿ ಇದೆ: ಗಜರಾಜ, ವತ್ಸಲ, ಲಕ್ಷ್ಮಿ, ಸುಂದರಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.